ನೆಂಟರು ಮಗುವನ್ನು ನೋಡಕ್ಕೆ ಬಂದಾಗ. ಸಿ ಸೆಕ್ಷನ್ ಡೆಲಿವರಿನಾ? ಇವಾಗ ಸಿ ಸೆಕ್ಷನ್ ಡೆಲಿವರಿ ಫ್ಯಾಷನ್ ಆಗಿದೆ. ನಮ್ ಕಾಲದಲ್ಲಿ 10 ಮಕ್ಕಳಾದರೂ ಹಾಸ್ಪಿಟಲ್ ಮುಖ ನೋಡ್ತಾ ಇರ್ಲಿಲ್ಲ, ಮನೆಯಲ್ಲಿ ನಾರ್ಮಲ್ ಡೆಲಿವರಿನೇ. ಡೆಲಿವರಿ ಆದರೂ ಇನ್ನೂ ಹೊಟ್ಟೆನೇ ಕರಗಿಲ್ಲ, ಇನ್ನೂ ಮಗು ಹೊಟ್ಟೆಯಲ್ಲಿ ಇದೆ ಅಂತಾನೆ ಅನ್ಸುತ್ತೆ. ನಮ್ ಸೊಸೆಗಪ್ಪ ಡೆಲಿವರಿ ಆಗಿ ಸ್ವಲ್ಪ ದಿಸಕ್ಕೆ ತುಂಬಾ ಸ್ಲಿಮ್ ಆಗಿ ಹೋಗ್ಬಿಟ್ಟಿದ್ರು, ನಾರ್ಮಲ್ ಡೆಲಿವರಿ ಆಗಿದ್ದು. ಮಗು ಕಲರ್ ಕಡಿಮೆನೇ ಇದೆ. ಮಗು ಹೊಟ್ಟೆಯಲ್ಲಿ ಇದ್ದಾಗ ನೀನು ಫ್ರೂಟ್ಸ್ ಜಾಸ್ತಿ ತಿಂದಿಲ್ವಾ? ಸ್ವಲ್ಪ ದಿನಕ್ಕೆ ಈ ನೋವೆಲ್ಲ ಕಡಿಮೆ ಆಗುತ್ತೆ. ಎಲ್ಲರ ಹೆಣ್ಣಿನ ಜೀವನದಲ್ಲಿ ಇದು ಇದ್ದಿದ್ದೆ. ನೀನೊಬ್ಬಳೇ ಏನು ಮಗುನ ಎತ್ತಿರೋದು? ಮಗು ತುಂಬಾ ಸಣ್ಣ ಇದೆ, ನಿನ್ ಹಾಲು ಕುಡಿಸ್ತಾ ಇಲ್ವಾ? ಅಂದ್ರೆ ನಿನಗೆ ಹಾಲು ಸರಿಯಾಗಿ ಬರ್ತಾ ಇಲ್ಲ. ಮಗುಗೆ ಕೂದಲು ಕಡಿಮೆ ಇದೆ. ನೀನು ಖಾರ ಜಾಸ್ತಿ ತಿಂದಿದ್ದೀಯಾ ಮಗು ಹೊಟ್ಟೆಯಲ್ಲಿದ್ದಾಗ, ಅದಕ್ಕೆ ಮಗುಗೆ ಕೂದಲು ಕಡಿಮೆ ಇದೆ. ದಿನ ಆಯಿಲ್ ಮಸಾಜ್ ಮಾಡು, ಚೆನ್ನಾಗ್ ಬರುತ್ತೆ. ಡಾಕ್ಟರ್ ಹಾಗೆ ಹೇಳ್ತಾರೆ, ಅದು ಮಾಡಬೇಡಿ ಇದು ಮಾಡಬೇಡಿ ಅಂತ. ನಮಗಿಂತ ಗೊತ್ತಾ? ನಾವು 5-6 ಜನ ಮಕ್ಕಳನ್ನು ಎತ್ತಿ ಬೆಳೆಸಿದ್ದೀವಿ, ಅವರೇನು ಮಕ್ಕಳನ್ನ ಬೆಳೆಸಿರುತ್ತಾರ ಡಾಕ್ಟರ್ಗಳು. ತಲೆಗೆ ಸ್ನಾನ ಮಾಡಿ ಮಗುಗೆ ಹಾಲು ಕೊಡಬೇಡ, ಮಗುವಿಗೆ ಕೋಲ್ಡ್ ಆಗುತ್ತೆ.